Hi friends, ಎಲ್ರಿಗೂ ನಮಸ್ತೆ. Welcome back to Deepika kitchen and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ತುಂಬ ರುಚಿಯಾಗಿ ಈ ಒಣಮೀನು ಅಂತಾರಲ್ಲ, ಅಂದರೆ dry fish curry ಮಾಡ್ತಾಯಿದ್ದೀನಿ. ಒಣಮೀನು ಅಂತ ಹೇಳ್ತಾರಲ್ಲ, ಅದು ಸಾಂಬಾರು ಮಾಡ್ತಾಯಿದ್ದೀನಿ. ಅಲಸಂದೆ ಕಾಳು ಮತ್ತು ನಾನು ಡ್ರೈ ಫಿಶ್ ಹಾಕಿ ಸಾಂಬಾರನ್ನು ಮಾಡ್ತಾಯಿದ್ದೀನಿ, ಹುಳಿ ಸಾರು. ಈ ಒಣಮೀನು ಹುಳಿ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ ಇವತ್ತಿನ ರೆಸಿಪಿಲಿ. ಕರ್ಮೀನು ಹುಳಿ ಅಂತ ಕೂಡ ಹೇಳ್ತಾರೆ. ಹಳ್ಳಿ ಕಡೆ ಎಲ್ಲ ತುಂಬ ಜಾಸ್ತಿ ಮಾಡ್ತಾರೆ, ಬಟ್ ಸಿಟಿ ಕಡೆ ಸ್ವಲ್ಪ ಕಮ್ಮಿನೇ ಹೇಳಬೇಕು. ಮಂಗಳೂರು ಸೈಡ್ ಆದರೆ ಡೈಲಿ ಮಾಡ್ತಾ ಇರ್ತಾರೆ ಅವರು, ಡ್ರೈ ಫಿಶ್ಶು ಜಾಸ್ತಿ ಯೂಸ್ ಮಾಡ್ತಾರೆ. ನಾವು ಕೂಡ ಮಾಡ್ತಾ ಇರ್ತೀವಿ, ಬಟ್ ತುಂಬ ರೇರು. ನೋಡಿ, ಇವಾಗ ನಾನು ಒಣ ಮೀನನ್ನು ಹುರ್ಕೋತಾ ಇದ್ದೀನಿ. ಹುರಿದ್ಬಿಟ್ಟು ಚೆನ್ನಾಗಿ ಈ ರೀತಿ ಒಂದು 3ರಿಂದ 4 ಸರಿ ನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕು ಫಿಶನ್ನು. ಸಣ್ಣ ಫಿಶ್ ಆಗಿರೋದ್ರಿಂದ ಇದರಲ್ಲಿ ಏನು ತೆಗಿಯೋದಿರೋದಿಲ್ಲ, ವೇಸ್ಟ್ ಏನೂ ಇರೋದಿಲ್ಲ. ನಾನು ಇದಕ್ಕೆ ಅಲಸಂದೆ ಕಾಳನ್ನು ಹಾಕ್ತಾಯಿದ್ದೀನಿ. ಅವರೆಕಾಳಾದರೂ ಹಾಕ್ಕೋಬೋದು, ಕಡಲೆಕಾಳು ಯಾವುದೇ ಕಾಳು ಹಾಕ್ಬೋದು, ಬಟ್ ನಾನಿಲ್ಲಿ ಅಲಸಂದೆ ಕಾಳನ್ನು ಹಾಕ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ನೈಟು ನಾನು ನೆನೆಸಿಟ್ಟಿದ್ದೆ ನೀರಲ್ಲಿ. ನೈಟು ನೆನೆಸಿ ಮಾರ್ನಿಂಗ್ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ನಾನೀಗ ಕುಕ್ಕರಲ್ಲಿ ಅಲಸಂದೆ ಕಾಳು ಮತ್ತು ಟೊಮೊಟೊನ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಹುಳಿ ಸಾಂಬಾರಾಗಿರೋದ್ರಿಂದ ನಾನು ಟೊಮೊಟೊ ಕೂಡ ಬೇಯಿಸ್ಕೊಂಡೇ ರುಬ್ಬೋದು. ಹುಳಿ ಆಗಲಿ ಮತ್ತು ಮಸಾಲೆ ಸಾಂಬಾರಾಗಲಿ ನಾನು ಎಲ್ಲದಕ್ಕೂ ಟೊಮೊಟೊನ ಫ್ರೈ ಮಾಡ್ತೀನಿ, ಇಲ್ಲ ಅಂದರೆ ಬೇಯಿಸ್ಕೊತೀನಿ. ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ಹಾಕಿ ಒಂದು ವಿಷಲನ್ನು ಹೊಡಿಸ್ತಾ ಇದ್ದೀನಿ. ಒಂದು ವಿಷಲ್ ಹೊಡೆದ್ರೆ ಸಾಕು, ಯಾಕಂದರೆ ನೆಂದಿದೆ ಅಲಸಂದೆ ಕಾಳು ಆಲ್ರೆಡಿ. ನಾನು ಇದಕ್ಕೆ ಆಲೂಗೆಡ್ಡೆ ಮತ್ತು ಬದನೆಕಾಯನ್ನು ಹಾಕ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ ಆಲೂಗೆಡ್ಡೆ ಬದನೆಕಾಯಿ ಹಾಕೋದ್ರಿಂದ ಸಾಂಬಾರು. ಮತ್ತು ಸ್ವಲ್ಪ ಹುಳಿ ಇರಬೇಕು ಇದಕ್ಕೆ, ಹಾಗಾಗಿ ಹುಣಸೆಹಣ್ಣನ್ನು ನೆನೆಸಿದ್ದೀನಿ ಒಂದು ಲಿಂಬೆಹಣ್ಣು ಗಾತ್ರ. ಮತ್ತು ಮನೇಲೇ ಮಾಡಿರೋ ಸಾಂಬಾರು ಪೌಡರ್ 2 ಸ್ಪೂನ್, ರುಚಿಗೆ ಉಪ್ಪು, ಅರಿಶಿಣದ ಪೌಡರ್. ಮೊದಲಿಗೆ ನಾನು ಈರುಳ್ಳಿ ಬೆಳ್ಳುಳ್ಳಿನ ಫ್ರೈ ಮಾಡ್ತಾಯಿದ್ದೀನಿ. ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ ಮೊದಲಿಗೆ. ಈಗ ನೋಡಿ, ಒಂದು ವಿಷಲ್ ಕೂಗ್ಸಿದ್ದೀನಿ. ಲಿಡ್ಡನ್ನು ಓಪನ್ ಮಾಡಿ ನೋಡಿದ್ರೆ ಬೆಂದಿದೆ ತುಂಬ ಚೆನ್ನಾಗಿ. ಒಂದು ವಿಷಲ್ ಸಾಕು ಅಂತ ಹೇಳಿದ್ನಲ್ಲ, ನೆನೆಸಿರೋ ಕಾಳಾಗಿರೋದ್ರಿಂದ ಒಂದೇ ವಿಷಲ್ ಹೊಡ್ಸಿದ್ರೆ ಚೆನ್ನಾಗಿ ಬೇಯುತ್ತೆ ನುಣ್ಣಗೆ. ಟೊಮೊಟೊ ಕೂಡ ಬೆಂದಿದೆ. ಈಗ ನಾನು ಅದಕ್ಕೆ ಟೊಮೊಟೊನ ತಗೊಂಡು ರುಬ್ಬೋದಕ್ಕೆ ಆಲೂಗೆಡ್ಡೆ ಟೊಮೊಟೊನ ಹಾಕ್ತಾಯಿದ್ದೀನಿ. ಮತ್ತು ಅರಿಶಿಣದ ಪೌಡರ್, ರುಚಿಗೆ ಉಪ್ಪು, ಮತ್ತು ಹುಳಿ ಸಾಂಬಾರು ಪೌಡರ್, ಮನೇಲೇ ಮಾಡಿರೋ ಸಾಂಬಾರು ಪೌಡರನ್ನು ಹಾಕ್ತಾಯಿದ್ದೀನಿ. ಈಗ ನಾವು ಇದಕ್ಕೆ ಮತ್ತೆ ನೀರನ್ನು ಆ್ಯಡ್ ಮಾಡಿ ಬೇಯೋದಕ್ಕಿಡೋಣ. ಯಾಕಂದರೆ ತರಕಾರಿ ಸ್ವಲ್ಪ ಬೇಯಬೇಕಲ್ವ, ಜಾಸ್ತಿ ಬೇಯೋದು ಬೇಡ, ಸ್ವಲ್ಪ ಬೇಯಬೇಕು. ಹಾಗಾಗಿ ನೀರನ್ನು ಹಾಕಿ ನಾನು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಕಾಳು ಜೊತೆ ತರಕಾರಿ ಕೂಡ ಬೇಯಬೇಕು. ಬೇಕು ಅನ್ನೋರು ವಿಷಲ್ ಕೂಗಿಸ್ಕೋಬೋದು, ಬಟ್ ನಾನು ಹಾಗೆ ಬೇಯಿಸ್ತಾ ಇದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಕೂಡ ಫ್ರೈ ಆಗಿದೆ. ನಾನಿವಾಗ ಮಸಾಲೆ ರುಬ್ಬೋದಕ್ಕೆ ಗ್ರೈಂಡ್ಗೆ ಹಾಕ್ತಾಯಿದ್ದೀನಿ ಜಾರ್ಗೆ, ಮಿಕ್ಸಿ ಜಾರ್ಗೆ ಗ್ರೈಂಡ್ ಮಾಡೋದಕ್ಕೆ.
ಫ್ರೈ ಮಾಡಿರೋ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊ, ಬಾಯ್ಲ್ ಮಾಡಿರೋ ಟೊಮೊಟೊ, ಇಲ್ಲಾಂದರೆ ಎಣ್ಣೆಲಿ ಕೂಡ ಫ್ರೈ ಮಾಡ್ಕೋಬೋದು ನಾವು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೋಳು ತೆಂಗಿನಕಾಯಿ ತುರಿ. ಸಾಂಬಾರು ತಿಕ್ನೆಸ್ ಯಾವ ರೀತಿ ಬೇಕು ಅಂತ ನೋಡಿಕೊಂಡು ಮಸಾಲೆನ ಗ್ರೈಂಡ್ ಮಾಡ್ಕೊಳ್ಳಿ. ತಿಕ್ನೆಸ್ ತುಂಬ ಜಾಸ್ತಿ ಬೇಕು ಅನ್ನೋರು ಸ್ವಲ್ಪ ಕಾಯನ್ನು ಜಾಸ್ತಿ ರುಬ್ಬಿ. ನೋಡಿ, ಈಗ ತರಕಾರಿ ಎಲ್ಲ ಬೆಂದಿದೆ. ನಾನೀಗ ರುಬ್ಬಿರೋ ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ ಸಾಂಬಾರಿಗೆ. ಮಸಾಲೆನ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ನಾವು ಸಾಂಬಾರನ್ನು ಎಷ್ಟು ತಿಕ್ನೆಸ್ ಬೇಕು ಅಂತ ನೀರನ್ನು ಮಿಕ್ಸ್ ಮಾಡ್ಕೋಬೋದು. ನಾನು ಕೂಡ ಈಗ ನೀರನ್ನು ಮಿಕ್ಸ್ ಮಾಡಿದ್ದೀನಿ ಸಾಂಬಾರಿಗೆ. ಮುದ್ದೆಗೆ, ಅನ್ನಕ್ಕೆ, ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಹುಣಸೆ ರಸನ ಹಾಕ್ತಾಯಿದ್ದೀನಿ. ಮೇನ್ ಇದಕ್ಕೆ ಉಪ್ಪು, ಹುಳಿ, ಖಾರ ತುಂಬ ಚೆನ್ನಾಗಿರಬೇಕು. ಯಾವತ್ತೇ ಆಗಲಿ ಡ್ರೈ ಫಿಶ್ಶು ಸಾಂಬಾರು ಮಾಡಬೇಕಾದ್ರೆ ಉಪ್ಪು, ಹುಳಿ, ಖಾರ ಮುಂದೆ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾವು ಕರೆಕ್ಟಾಗಿ ಹಾಕಬೇಕು, ತುಂಬ ರುಚಿಯಾಗಿರುತ್ತೆ. ಈಗ ನಾನು ಸಾಂಬಾರ್ಗೆ ಒಗ್ಗರಣೆನ ಮಾಡ್ತಾಯಿದ್ದೀನಿ. ಚಿಕ್ಕ ಪ್ಯಾನ್ ಇಟ್ಟಿದ್ದೀನಿ. ಒಂದು 2ರಿಂದ 3 ಸ್ಪೂನ್ ಕುಕ್ಕಿಂಗ್ ಆಯಿಲನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಫ್ರೈ ಮಾಡಿರೋದ್ರಿಂದ ಅದರಲ್ಲೇ ಒಗ್ಗರಣೆನ ಮಾಡ್ತಾಯಿದ್ದೀನಿ. ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸಾಂಬಾರು ಕೂಡ ಕುದೀತಾ ಇದೆ. ಈಗ ನಾನು ಒಗ್ಗರಣೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ತುಂಬಾ ತುಂಬಾ ರುಚಿಯಾಗಿರುತ್ತೆ ಮತ್ತು ತುಂಬ ಸ್ಪೈಸಿಯಾಗಿ ಸಾಂಬಾರು ಮಾಡಿದ್ರೆ ಮಳೆಗಾಲದಲ್ಲಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಸಂಜೆ ಹೊತ್ತು ಮಾಡಿದ್ರೆ ಮುದ್ದೆ, ಬಿಸಿ ಬಿಸಿ ಮುದ್ದೆ, ರೈಸು ತುಂಬ ಚೆನ್ನಾಗಿರುತ್ತೆ. ಮಳೆ ಬರ್ತಾ ಇದ್ದರೆ ಈ ರೀತಿ ಡ್ರೈ ಫಿಶ್ ಸಾಂಬಾರು ಊಟ ಮಾಡೋದಕ್ಕೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ನಾರ್ಮಲ್ ಟೈಮಲ್ಲಿ ಕೂಡ ಮಾಡ್ಕೋಬೋದು, ಬಟ್ ಹೇಳಿದ್ದು ಮಳೆಗಾಲದಲ್ಲಂತೂ ತುಂಬ ಚೆನ್ನಾಗಿರುತ್ತೆ ಅಂತ. ಸಾಂಬಾರು ಕುದೀತಾ ಇದೆ. ನಾನೀಗ ಈ ಸಾಂಬಾರನ್ನು ಸೈಡಿಗೆ ಎತ್ತಿಡ್ತೀನಿ. ಯಾಕಂದರೆ ನಾನು ಇಷ್ಟು ಸಾಂಬಾರಿಗೆ ಒಣಮೀನನ್ನು ಹಾಕೋದಿಲ್ಲ. ಯಾಕಂದರೆ ನಮ್ಮ ಮನೇಲಿ ನನ್ನ ಸಣ್ಣ ಎಲ್ಲ ತಿನ್ನೋದಿಲ್ಲ ಒಣಮೀನು. ಹಾಗಾಗಿ ನಾನು ಸಪ್ರೇಟಾಗಿ ಸಾಂಬಾರನ್ನು ಎತ್ತಿಟ್ಟು ಸ್ವಲ್ಪ ಸಾಂಬಾರಿಗೆ ಎಷ್ಟು ಸಾಂಬಾರು ಬೇಕೋ, ನಮ್ಮ ಹಸ್ಬೆಂಡ್ ಮತ್ತು ನಾವು ಅಷ್ಟೇ, ಎಷ್ಟು ಸಾಂಬಾರು ಬೇಕೋ ಅಷ್ಟು ಸಾಂಬಾರಿಗೆ ನಾನು ಡ್ರೈ ಫಿಶನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ನೀಟಾಗಿ ತೊಳೆದಿಟ್ಟಿದ್ದೀನಿ ಫಿಶನ್ನು. ನನ್ನ ಮಗನಿಗೆ ವಾಸನೆ ಕೂಡ ಆಗೋದಿಲ್ಲ. ಅವನು ಆಫೀಸ್ಗೆ ಹೋದಾಗ ನಾನು ಈ ಸಾಂಬಾರನ್ನು ಮಾಡಬೇಕು, ಮತ್ತು ಬರೋ ಅಷ್ಟೊತ್ತಿಗೆ ಆ ಸ್ಮೆಲ್ ಇರಬಾರ್ದು, ಆ ರೀತಿ ಮಾಡಬೇಕು. ಅವ್ನಿಗೊಂದು ಸ್ವಲ್ಪ ಸ್ಮೆಲ್ ಇದ್ರೂ ಊಟ ಮಾಡಲ್ಲ. ಹಾಗಾಗಿ ನಾನು ಅವನಿಗೆ ಸಪ್ರೇಟು ಸಾಂಬಾರು ಎತ್ತಿಟ್ಟು ನೀಟಾಗಿ ಆಮೇಲೆ ಇದನ್ನು ಒಣ ಮೀನನ್ನು ಹಾಕಿ ಸಾಂಬಾರು ಮಾಡಿ ಕುದಿಸಿ ಇಡ್ತೀನಿ. ನೋಡಿ, ಇವಾಗ ನಾನು ಬೌಲಲ್ಲಿ ಎಷ್ಟು ಬೇಕೋ ಅಷ್ಟು ಸಾಂಬಾರನ್ನು ಎತ್ಕೊಂಡಿದ್ದೀನಿ. ಅದಕ್ಕೆ ಡ್ರೈ ಫಿಶನ್ನು ಹಾಕಿದ್ದೀನಿ. ಈಗ ಇದು ಒಂದು ಕುದಿ ಬಂದರೆ ಸಾಕು. ಅಂದರೆ ಮೀನು ಬೇಯಬೇಕು ಸ್ವಲ್ಪ ಫಿಶ್ಶು.
ನಮ್ಮನೇಲಿ ಅದೇ ತುಂಬ ರೇರು ನಾನು ಮಾಡೋದು, ಬಟ್ ಮಾಡಿದಾಗ ತುಂಬ ಕಷ್ಟ. ನನ್ನ ಮಗನಿಗೆ ಸ್ವಲ್ಪನೂ ಸ್ಮೆಲ್ ಹೋಗೋ ಆಗಿಲ್ಲ ಇದು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಕರ್ಮೀನ್ ಹುಳಿ ಸಾಂಬಾರು, ಅಲಸಂದೆ ಕಾಳು ಹಾಕಿ ಮಾಡಿರೋ ಕರ್ಮೀನ್ ಹುಳಿ. ನಾನೀಗ ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಈ ಸಾಂಬಾರು ಕರ್ಮೀನ್ ಹುಳಿ ಸಾಂಬಾರು ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ಗೆ ದೀಪಿಕಾ ಕಿಚನ್ ಅಂಡ್ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ, ತಕ್ಷಣ ನೋಡ್ಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ಸ್ಪೈಸಿಯಾಗಿ ತುಂಬ ರುಚಿಯಾಗಿರುತ್ತೆ ಈ ರೀತಿ ಸಾಂಬಾರು ಮಾಡಿದ್ರೆ. ಮತ್ತು ಬಾಣಂತಿಯರಿಗೂ ಕೂಡ ಕೊಡ್ಬೋದು, ತುಂಬಾ ಒಳ್ಳೆಯದು ಇದು. ಬಾಣಂತಿಯರಿಗೆ ಕೊಟ್ಟರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಇದನ್ನು ಯಾವಾಗಾದರೂ ತುಂಬ ರೇರ್ ಅಂತ ಹೇಳಿದ್ನಲ್ಲ, ಒಂದು 5 ಮಂತ್ಸ್ಗೋ 2 ಮಂತ್ಸ್ಗೋ ಯಾವಾಗಾದರೂ ಒಂದು ಸರಿ ಈ ಸಾಂಬಾರು ಮಾಡ್ತೀನಿ. ಅಂದರೆ ಅಮ್ಮ ಊರಿಂದ ಬಂದಾಗ ನನಗೆ ಡ್ರೈ ಫಿಶ್ ತೊಗೊಂಬರ್ತಾರೆ. Okay, thank you so much for watching. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್, ಟೇಕ್ ಕೇರ್.